ಈಗ ನಾನೇನು ಹೇಳ್ತಿದ್ದೀನಿ ಅಂದರೆ, ನಾನು ನಂದು ಅಕೌಂಟ್ ನಂಬರು ಕೊಡ್ತೀನಿ. ನಾನು ಇದು ಎಲ್ರಿಗೂ ಕೇಳ್ತಿರೋದೇನಂತಂದರೆ, ನನಗೆ ನಿಮ್ಮ ಕೈಲಾದಷ್ಟು, ನಿಮಗೆ ಅನಿಸಿದಷ್ಟು ಅಮೌಂಟನ್ನು ನನಗೆ ಸ್ವಲ್ಪ ಸಹಾಯ ಮಾಡಿ. ಈ ಟೈಮಾಗಿ ಈ ಒಂದು ಸಂಕಷ್ಟದಿಂದ ಹೊರಗಡೆ ಬಂದು ಹೆಲ್ತಿಯಾಗಿ ಮತ್ತೆ ನಾನು ಸಿನಿಮಾದಲ್ಲಿ ಕೆಲಸ ಮಾಡೋದಕ್ಕೆ ಬೇಕಾದ ಒಂದು ಇದು ಏನು ಚೈತನ್ಯ ಎಲ್ಲ ಬರೋದಕ್ಕೆ ಅಂದರೆ ನನಗೆ ಹಣ ಅವಶ್ಯಕತೆ ಇದೆ. ಆದ್ದರಿಂದ ನಾನು ಎಲ್ಲ ಕನ್ನಡ ಪ್ರೇಕ್ಷಕರಿಗೆ, ಎಲ್ಲ ಕನ್ನಡ ಭಾಷೆಯ ಅಭಿಮಾನಿಗಳಿಗೆ, ನಮ್ಮ ಸಿನಿಮಾ ಅಭಿಮಾನಿಗಳಿಗೆ ಹೇಳ್ತಿರೋದು, ದಯವಿಟ್ಟು ನನಗೆ ಈ ಸಮಯದಲ್ಲಿ ಒಂದು ಸ್ವಲ್ಪ ನಿಮ್ಮ ಕೈಲಿ ಇಷ್ಟೇ ಅಂತ ನಾನು ಕೇಳಲ್ಲ, ನಿಮ್ಮ ಕೈಲಿ ಎಷ್ಟೆಷ್ಟಾಗುತ್ತೆ ಅಷ್ಟನ್ನು ನೀವು ಕಂಟ್ರಿಬ್ಯೂಟ್ ಮಾಡಿ. ನಂದು ಅಕೌಂಟ್ ನಂಬರು, QR ಕೋಡು, Paytm, ಆಮೇಲೆ ಫೋನ್ಪೇ ಪ್ರತಿಯೊಂದು ನಾನು ನಿಮಗೆ ಡಿಸ್ಪ್ಲೇಲಿ ಕೊಡ್ತೀನಿ. ಅದರಲ್ಲಿ ಮೂಲಕ ನೀವು ನನಗೆ ಕಳಿಸಿ ಸಹಾಯ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ.
ಮುರಳಿ, ಚಿತ್ರರಂಗಕ್ಕೆ ಬಂದಿದ್ದು ಎಷ್ಟು ವರ್ಷ ಆಯ್ತು?
ಈಗ ಈ ವರ್ಷಕ್ಕೆ ನಾನು 89ರಲ್ಲಿ ಬಂದಿದ್ದು. ನಂದು ಮತ್ತು 36 ವರ್ಷ, 36ನೇ ವರ್ಷ ನಡೀತಾ ಇರೋದು. ನಾನು ಫಸ್ಟು ಬಂದಿದ್ದು ಕಾಶಿನಾಥ್ ಅವ್ರ ಹತ್ರ ಅನಂತನಾವಂತರ ಡಬ್ಬಿಂಗ್ ಟೈಮ್ಗೆ ಎಂಟ್ರಾಗಿದ್ದು. ನನಗಿಂತಲೂ ಒಂದು 6 ತಿಂಗಳಿಗೆ ಮುಂಚೆ ಉಪೇಂದ್ರ ಅನಂತನಾವಂತರಕ್ಕೆ ಎಂಟ್ರಾಗಿದ್ದಿದ್ದು. ಸೊ ನಾನು ಉಪೇಂದ್ರ ಒಂದೇ ಕಾಲೇಜಲ್ಲಿ ಓದ್ತಾ ಇದ್ದಿದ್ದರಿಂದ ಸೊ ನಮ್ಮದೇನೋ ಒಂದು ಮಾತುಕತೆ ಇತ್ತು, ಒಟ್ಟಿಗೆ ಏನಾದ್ರು ಸಾಧಿಸಬೇಕು ಅಂತ. ಸೊ ಆ ಕಾರಣಕ್ಕೋಸ್ಕರ ಸಿನಿಮಾಗೆ ಅಂತ ಹೊರಟಿದ್ದು. ಸೊ 6 ತಿಂಗಳು ಮುಂಚೆ ಅವರು ಬಂದರು. ಅವರು ಆಮೇಲೆ ನನ್ನನ್ನು ಡಬ್ಬಿಂಗ್ ಟೈಮಲ್ಲಿ ಕರ್ಕೊಂಡ್ರು. ಬಟ್ ಅಫಿಷಿಯಲಿ ಜಗಜಾಂತರ ಸಿನಿಮಾ ಸ್ಕ್ರಿಪ್ಟಿಂದ ಕೂತ್ಕೊಂಡು 89, 1989 ಮಧ್ಯದಲ್ಲಿ ಜೂನ್ ಜುಲೈ ಆ ಟೈಮಲ್ಲಿ. ಅಲ್ಲಿಂದ ನೆಕ್ಸ್ಟು ಅವ್ರದ್ದೆಲ್ಲ ಸಿನಿಮಾ ಮಾಡಿದೆ. ಉಪೇಂದ್ರ ಅವ್ರದ್ದು ನೆಕ್ಸ್ಟು ಡೈರೆಕ್ಷನ್ ಮಾಡೋವರೆಗೂ ಅವರು ಡೈಲಾಗ್ ರೈಟರ್ ಆಗಿದ್ದಾಗ ನಾನು ಅವ್ರಿಗೆ ಅಸಿಸ್ಟೆಂಟಾಗಿ ಮಾಡ್ತಾಯಿದ್ದೆ. ಆಮೇಲೆ ತರಲೆ ನನ್ನ ಮಗ, ಉಶ್, ಓಮು ಇವಕ್ಕೆಲ್ಲ ಕೋ ಡೈರೆಕ್ಟ್ರು, ಸ್ಕ್ರಿಪ್ಟು ಎಲ್ಲವನ್ನು ಕೂತ್ಕೊಂಡು ಮಾಡಿದ್ದಿದ್ದು. ಓಮಲ್ಲಿ ಒಂದು ಸ್ವಲ್ಪ ಜಂಪ್ ಸಿಕ್ತು, ಡೈಲಾಗ್ ರೈಟ್ರಾಗಿ ಒಂದು ಜಂಪ್ ಸಿಕ್ತು. ಆ ಓಮ್ ಆದಮೇಲೆ ಏನಾಯಿತು, ಎ ಮಾಡೋ ಟೈಮು ನಾನು ಇಂಡಿಪೆಂಡೆಂಟ್ ಡೈರೆಕ್ಷನ್ನು ಅನ್ನೋದು ಒಂದಿತ್ತು. ತೆಲುಗು ಓಮ್ಗೆ ಹೋದ್ವಿ ನಾವು. ಓಮ್ ಮುಗಿದ ತಕ್ಷಣ ಎಲ್ಲ ಆಂಧ್ರಾಗೆ ಹೋದ್ವಿ. ಆಂಧ್ರದಿಂದ ಹೋಗಿ ಬಂದ ಮೇಲೆ ಏನಾಯಿತು, ನಮಗೆ ಉಪೇಂದ್ರಾಗ ಆವಾಗ ಸಡನ್ನಾಗಿ ಯಾವ ಹೀರೋ ಡೇಟು ಸಿಗೋದು ಕಷ್ಟ ಇತ್ತು. ಯಾಕೆಂದರೆ ಎಲ್ಲ ಹೀರೋಗಳು ಬ್ಯುಸಿ ಇದ್ರಲ್ಲ. ಸೊ ಅದು ಡೇ ನೈಟ್ ವರ್ಕ್ ಮಾಡಿದಾಗ ಆಗ ಒಂದು ಸ್ವಲ್ಪ ಡಯಾಬಿಟಿಸ್ ಕಾಣಿಸ್ಕೊಳ್ತು. 94, 93 ಫಸ್ಟ್ ಓಮ್ ಮಾಡೋ ಟೈಮಲ್ಲಿ, ವಿಶ್ ಮಾಡೋ ಟೈಮಲ್ಲಿ ಹಗಲು ರಾತ್ರಿ ಕೆಲಸ ಮಾಡ್ತಿದ್ವಿ, ಸ್ಟ್ರೆಸ್ಸು ಜಾಸ್ತಿ ಇತ್ತು. ಅದು ಓಮ್ ಟೈಮಲ್ಲಿ ಡಯಾಬಿಟಿಸ್ ಕಾಣಿಸ್ಕೊಂತು. ಸೊ ಅಲ್ಲಿಂದ ಬರೀ ಡಯಾಬಿಟಿಕ್ ಮೇಂಟೆನೆನ್ಸು ಒಂದೇ ಹೆಲ್ತ್ ಇಶ್ಯೂ ತೊಗೊಂಡ್ರೆ ಸಿನಿಮಾ ಹಿಂಗೆ ನಡ್ಕೊಂಡು ಹೋಗ್ತಾಯಿತ್ತು. ನನಗೆ ಈಗ ಇತ್ತೀಚೆಗೆ ಸಮಸ್ಯೆ ಅಂತ ಸ್ಟಾರ್ಟ್ ಆಗಿದ್ದು 2018ರಲ್ಲಿ ನಾನು ಜನರಲಿ ಗ್ಯಾಸ್ಟ್ರಿಕ್ ಅಂತ ಅಂದ್ಬಿಟ್ಟು ಟ್ರೀಟ್ಮೆಂಟ್ಗೆ ಅಂತ ಹೋದೆ. ಆವಾಗ ಗೊತ್ತಾಯಿತು MI ಆಗಿದೆ, ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಅಂದ್ಬಿಟ್ಟು ನನಗೆ 18ರಲ್ಲಿ ಜೂನ್ ಆ ಪೀರಿಯಡಲ್ಲಿ ಅವರು ಅಂದರು ಆಗೋಗಿದೆ ಅಂತ. ಬಟ್ ಅದಕ್ಕೆ ಸಂಬಂಧಪಟ್ಟಂಗೆ ಏನು ಸಿಮ್ಟಮ್ ಇರಲಿಲ್ವಲ್ಲ ಅಂತ ನಾನು ಕೇಳಿದೆ. ಡಯಾಬಿಟಿಸ್ ಇರೋರಿಗೆ ಗೊತ್ತಾಗಲ್ವಂತೆ ಅದು, ಒಳಗಡೆ ಪೇಯ್ನ್ ಆಗೋದು ಗೊತ್ತಾಗಲ್ಲ ಅಂತ. ಸೊ I was treated ಅವಾಗ ಡಯಾಬಿಟೀಸ್ ಇದು ಹಾರ್ಟ್ ಅಟ್ಯಾಕಿಗೆ ಕಾರ್ಡಿಯಾಕ್ ಇಶ್ಯೂಗೆ ಟ್ರೀಟ್ಮೆಂಟ್ ಅಂತ ಸ್ಟಾರ್ಟ್ ಮಾಡೋದು ಅಪೋಲೋದಲ್ಲಿ ಮಾಡಿದ್ರು.
ಎಲ್ಲಿ? ಓಕೆ,
ಅಪೋಲೋದಲ್ಲಿ ನಾವು ಹೋದಾಗ ಆವಾಗ ಗೊತ್ತಾಯಿತು, ಡಿಟೆಕ್ಟ್ ಆಯಿತು ಕಿಡ್ನಿನೂ ಸಮಸ್ಯೆ ಸ್ಟಾರ್ಟ್ ಆಗಿದೆ ಅಂತ. ಆ ಟೈಮಲ್ಲಿ ಹಾರ್ಟಿಗೆ ಚೆಕ್ ಮಾಡುವಾಗ ಇದ್ರದ್ದು ಸ್ಟಾರ್ಟ್ ಆಗಿದೆ. ಬಟ್ ಇವಾಗ ಪ್ರಿಯಾರಿಟಿ ಬಂದು ಹಾರ್ಟೇ ಯಾವಾಗಲೂ ಇಂಪಾರ್ಟೆಂಟು, ಅದಕ್ಕೋಸ್ಕರ ಅದಕ್ಕೆ ಫಸ್ಟ್ ಕಾನ್ಸಂಟ್ರೇಟ್ ಮಾಡ್ತೀವಿ ಅಂತ ಮಾಡಿದ್ರು. ಒಂದು 6 ತಿಂಗಳು ಮೆಡಿಸಿನಲ್ಲಿದ್ದೆ. ಬಟ್ ಇಲ್ಲ 2019 ಅಷ್ಟೊತ್ತಿಗೆ ಸ್ವಲ್ಪ ಬ್ರೀತಿಂಗ್ ಕಾಂಪ್ಲಿಕೇಶನ್ಸ್ ಎಲ್ಲ ಬಂದು I had to get admitted ಜನವರಿಲಿ. ಆವಾಗ ಇಲ್ಲ ಇದಕ್ಕೆ ಆ್ಯಂಜಿಯೋಗ್ರಾಮ್ ಮಾಡಲೇಬೇಕು ಅಂತೇಳಿ ಆ್ಯಂಜಿಯೋಗ್ರಾಮ್ ಮಾಡಿದ್ರು. ಮಲ್ಟಿಪಲ್ ವೆಸಲ್ ಬ್ಲಾಕ್ ಅಂತ ಇತ್ತು ಅವಾಗ. ಮಲ್ಟಿಪಲ್ ವೆಸಲ್ ಬ್ಲಾಕ್ ಅಂದಾಗ ಅವರು ಬೈಪಾಸ್ ಸರ್ಜರಿ ಮಾಡಬೇಕು ಅಂತ ಸಜೆಸ್ಟ್ ಮಾಡಿದ್ರು.
ಸೆಕೆಂಡ್ ಟೈಮ್ ಇದು.
ಸೆಕೆಂಡ್ ಟೈಮ್ ಅಂದರೆ ಹಾರ್ಟ್ ಅಟ್ಯಾಕ್ ಇಲ್ಲ, ಬ್ರೀತಿಂಗ್ ಪ್ರಾಬ್ಲಮ್ ಅಷ್ಟೇ ಇದ್ದಿದ್ದು ಅವಾಗ.
ಓಕೆ,
ಬ್ರೀತಿಂಗ್ ಪ್ರಾಬ್ಲಮ್ ಇತ್ತು, ಸ್ವಲ್ಪ ಸ್ಟ್ರೆಸ್ ಜಾಸ್ತಿ ಇತ್ತು, ಕಿಡ್ನಿ ಪ್ರಾಬ್ಲಮ್ಮು ಹಾರ್ಟ್ ಪ್ರಾಬ್ಲಮ್ ಎಲ್ಲ ಬಂದ್ಬಿಡ್ತಲ್ಲ ನನಗೆ, ಸಿನಿಮಾ ಮಾಡೋಕ್ಕಾಗಲ್ವಲ್ಲ, ಇದು ಒಂದು ಸ್ವಲ್ಪ ಟ್ರಾಮಾ ಅಂತಾರಲ್ಲ, ಆಘಾತ, ಅದು ಜಾಸ್ತಿ ಇತ್ತು. ಸೊ ಅದು ಏನಾಯಿತು, ಆ್ಯಂಜಿಯೋಗ್ರಾಮ್ ಮಾಡಿದಾಗ ಯಾವಾಗ 3 ಕಡೆ ಬ್ಲಾಕೇಜ್ ಇದೆ ಅಂತಂದರು, ಅದನ್ನು ಬೈಪಾಸ್ ಮಾಡಲೇಬೇಕು ಅಂತ ಕಾರ್ಡಿಯಾಲಜಿಸ್ಟು ಹೇಳಿದರು.
ಎಷ್ಟಾಯ್ತು ಖರ್ಚು ಅವಾಗ?
ಆಗ ನನಗೆ ಈ 3 ಅಡ್ಮಿಷನ್ನು ಒಂದೇ ವರ್ಷದಲ್ಲಿ 3 ಸಲ. ಫಸ್ಟ್ ಸಲ ಅಪೋಲೋಲಾದೆ, ಸೆಕೆಂಡ್ ಸಲ ಸಾಗರಲ್ಲಾದೆ. ಸೀರಿಯಸ್ ಆದಾಗ ಸರಿ ಸಾಗರ್ ಮನೆ ಹತ್ರ ಇದೆ ಅಂತ ಅಲ್ಲಾದೆ. ಅಲ್ಲಿಂದ ಮತ್ತೆ ಅಪೋಲೋಗೆ ಶಿಫ್ಟ್ ಮಾಡ್ಕೊಂಡ್ವಿ. ಆಮೇಲೆ ಸರ್ಜರಿ ಬಂದು ಫೋರ್ಟಿಸಲ್ಲಿ ಜಾವಳಿ ಅವ್ರ ಹತ್ರ ಮಾಡಿಸಿದ್ವಿ. ಎಲ್ಲ ಸರಿ 16 ಲಕ್ಷ ಆಯ್ತು ಅವಾಗ. ಅಂದರೆ 4 ಅಡ್ಮಿಷನ್ಗೆ. ಅಂದರೆ ಆಗಲೇ ನಾನು ಏನೇನು ಉಳಿಸ್ಕೊಂಡಿದ್ದೆ ಮಾಡಿದ್ದೆ, ಯಾರ್ಯಾರು ಏನೇನು ಕೊಟ್ಟಿದ್ರು ಎಲ್ಲವೂ ಖಾಲಿಯಾಗೋಗ್ಬಿಡ್ತು ಅವಾಗ. ಅದು ಹಾರ್ಟ್ದೇನೋ ಬೈಪಾಸ್ ಸರ್ಜರಿ ಆಯಿತು. ಅದಾದಮೇಲೆ ಒಂದು 6 ತಿಂಗಳು ರೆಸ್ಟು ಎಲ್ಲ ಆಯಿತು. ಆಮೇಲೆ ರೆಗ್ಯುಲರಾಗಿ ಕೆಲಸ ಮಾಡೋಕ್ಕೆ ಇದು ಮಾಡ್ತಿದ್ದೆ. ಬಟ್ ಒನ್ ಥಿಂಗ್ ನೆಫ್ರಾಲಜಿಸ್ಟ್ ನಂಗೆ ಹೇಳ್ತಿದ್ದಿದ್ದು ಏನು ಅಂದರೆ, ಕಿಡ್ನಿ ಸಮಸ್ಯೆ ಸ್ಟಾರ್ಟ್ ಆಗಿದೆ, one day or the other day it will go to dialysis, ಹೋಗೇ ಹೋಗುತ್ತೆ.
ಯಾವಾಗ ಹೇಳಿದ್ದು?
ಅದನ್ನೇ 19ರಲ್ಲಿ, 19ರ ಮಧ್ಯದಲ್ಲಿ.
ಓಕೆ, ಅದಕ್ಕೆ ಟ್ರೀಟ್ಮೆಂಟ್ ಅಂತ ಇರಲಿಲ್ಲ.
ಟ್ರೀಟ್ಮೆಂಟ್ ಅಂದರೆ ಅದಕ್ಕೆ ಯೂರಿನ್ ಆಗೋಕ್ಕಿಂತ ಒಂದು ಮಾತ್ರೆ ಕೊಡ್ತಾರೆ, ಕಾರ್ಡಿಯಾಕ್ ಮಾತ್ರೆ ಅಷ್ಟೇ. ಆ್ಯಕ್ಚುಲಿ ಅದಕ್ಕೆ ಅಂತ ಏನು ಟ್ರೀಟ್ಮೆಂಟ್ ಅಂತಿಲ್ಲ. ಕಿಡ್ನಿನ ಹಾಳಾಗದೇ ಇರೋದಕ್ಕೆ ಒಂದಷ್ಟು ಪ್ರೊಟೆಕ್ಷನ್ ಕೊಡ್ತಾರೆ ಹೊರತು ಎಷ್ಟು ಹಾಳಾಗೋಗಿದೆಯೋ ಅದನ್ನು ರಿಪೇರಿ ರೀಗೈನ್ ಮಾಡಲಿಕ್ಕೆ ಆಲೋಪತಿಲಿ ಬರಲ್ಲ, ಇಂಗ್ಲೀಷಲ್ಲಿ ಬರಲ್ಲ. ಬಟ್ ಆಯುರ್ವೇದವ್ರು ಹೇಳ್ತಾರೆ, ಹೋಮಿಯೋಪತಿಯವ್ರು ಹೇಳ್ತಾರೆ, ಅದು ಕಾಂಪ್ಲಿಕೇಶನ್ಸ್ಗಳು ಬೇರೆ ಏನೇನೋ ಆಗುತ್ತೆ. ಕೆಲವರಲ್ಲಿ ಆ ಥರ ಹೋಗಿ ಟ್ರೈ ಮಾಡಿ ಸೀರಿಯಸ್ ಆಗಿ ಏನೋ ಬಂದದ್ದಿದೆ. ಸೊ ಅದರಿಂದ ನನಗೂ ಕನ್ಫ್ಯೂಷನ್ ಇತ್ತು, ಅಲ್ಲಿ ಹೋಗೋದಾ ಇಲ್ಲಿ ಹೋಗೋದಾ ಇಲ್ಲ. ಬಟ್ ಒಬ್ಬ ಡಾಕ್ಟ್ರನ್ನ ಹಿಡ್ಕೊಂಡು ಹೋಗೋಣ ಅಂತ ಹೋಗಿದ್ದಿದ್ದು. ಅದು ಏನಾಯಿತು, 19 ಹಂಗ ಮ್ಯಾನೇಜ್ ಮಾಡಿದೆ ವಿತೌಟ್ ಡಯಾಲಿಸಿಸ್. 20ರಲ್ಲಿ ಒಂದು ಮೇ ಜೂನ್ ಜುಲೈ ಅಷ್ಟೊತ್ತಿಗೆ ಯೂಶಲಿ ಕಿಡ್ನಿ ಪ್ರಾಬ್ಲಮ್ ಅನ್ನೋದು ಬಂದರೆ ಏನಾಗುತ್ತೆ ಅಂದರೆ ಕಾಲು ಊದ್ಕೊಳ್ಳುತ್ತೆ, ಮುಖ ಊದ್ಕೊಳ್ಳುತ್ತೆ, ಅಂದರೆ ನೀರು ಮೈಯೊಳಗಡೆ ಸೇರ್ಕೊಳ್ಳುತ್ತೆ, ಅದು ಹೊರಗಡೆ ಬರೋಲ್ಲ. So that is the major. Urine output ಕಮ್ಮಿ ಆಗ್ಬಿಡುತ್ತೆ, ಫಿಲ್ಟ್ರಿಂಗ್ ಆಗ್ತಿರಲ್ಲ. ಏನು ಕಿಡ್ನಿ ಮಾಡಬೇಕು ಎರಡು. ಆಮೇಲೆ ಇನ್ನೂ ಎಲ್ಲರೂ ಅನ್ಕೋತಾರೆ ಎರಡೂ ಕಿಡ್ನಿ ಫೇಲ್ಯೂರ, ಒಂದು ಮಾತ್ರ ಫೇಲ್ ಇಲ್ಲ, ಅದು ಎರಡೂ ಒಟ್ಟಿಗೇ ಫೇಡ್ ಔಟ್ ಆಗೋದು. ಅದು ಆಗೋದು ಎರಡೂ ಫೈಟ್ ಮಾಡ್ತಾ ಇರ್ತೇವೆ, ಎರಡು ಎರಡು ವೀಕ್ ಆಗ್ತವೆ ಒಂದೇ ಸಲ. ಅದೊಂದು ಗೊತ್ತಾಗೋದೇ ಇಲ್ಲ, ಅದು ಕಿಡ್ನಿ ಪ್ರಾಬ್ಲಮ್ ಇದೆ ಅನ್ನೋದು ಗೊತ್ತಾಗೋದೇ ಇಲ್ಲ. ಅದಕ್ಕೆ ಇಯರ್ಲಿ ಚೆಕಪ್ ಮಾಡಿದಾಗ ಮಾತ್ರನೇ ಒಂದು ಇಂಡಿಕೇಶನ್ ಸಿಗೋದು. BP ಬಂದಾಗ ಭಾಳ ಹುಷಾರಾಗಿರಬೇಕು ಅನ್ನೋದು ಒಂದು ವಿಷಯ. ನನಗೆ ಆಮೇಲೆ ಏನು ಅನ್ನಿಸ್ತು ಅಂದರೆ, ನನಗೆ ಡಾಕ್ಟರ್ ಹತ್ರ ಡಿಸ್ಕಸ್ ಮಾಡಿದಾಗ ಅನಿಸಿದ್ದು, ನನಗೆ BP ಟ್ಯಾಬ್ಲೆಟ್ಟಿಂದ ಕಿಡ್ನಿ ಪ್ರಾಬ್ಲಮ್ ಬಂತು ಅಂತ. ಈ BPಗೆ ಅಂತ ಒಂದು ಮಾತ್ರೆ ಕೊಡ್ತಾರಲ್ಲ, ಅದು ಕೆಲವು ಸಲ ಏನಾಗುತ್ತೆ ಅಂದರೆ ನೆಫ್ರಾಲಜಿಸ್ಟ್ನ ಕೈಲೇ ತೊಗೋಬೇಕು ನಾವು. ನಮ್ಗದು ಗೊತ್ತಿರಲ್ಲ ಅವಾಗ, ನಾವು ನೆಫ್ರಾಲಜಿಸ್ಟ್ ಹತ್ರಕ್ಕೆ ಹೋಗಿರಲ್ಲ. BP ಬಂತು ಅಂದರೆ ಒಬ್ಬರು ಯಾರೋ ಫಿಸಿಷಿಯನ್ ಹತ್ರ ಹೋಗ್ತೀವಿ, ಅಥವಾ ಡಯಾಬಿಟಿಸ್ ಇರೋರು ಡಯಾಬಿಟಿಕ್ ಡಾಕ್ಟ್ರಿಗೆ ಹೇಳ್ತಾರೆ.
ಫಿಸಿಷಿಯನ್.
ಅವರು ಒಂದು BPಗೆ ಒಂದು ಮಾತ್ರೆ ಟ್ರೈ ಮಾಡ್ತಾರೆ, ಅದಾಗಲಿಲ್ಲ ಅಂದರೆ ಇನ್ನೊಂದು ಟ್ರೈ ಮಾಡ್ತಾರೆ, ಕ್ವಾಂಟಿಟಿ ಚೇಂಜ್ ಮಾಡ್ತಾರೆ, ಹೀಗಿರುತ್ತೆ. ನನಗೆ ಸ್ವಲ್ಪ BP ಕಂಟ್ರೋಲಿಗೆ ಬರ್ತಾ ಇರಲಿಲ್ಲ ಅಂತೇಳಿ ನಾನು ಒಬ್ಬ ಡಾಕ್ಟ್ರ್ ಹತ್ರ ಹೋದಾಗ ಅವ್ರು ಬೇರೆ ಯಾವುದೋ ಒಂದು ಮಾತ್ರೆ ಕೊಟ್ಟರು. ಅದು ಕೊಟ್ಟಾಗ BP ಕಂಟ್ರೋಲಿಗೆ ಬಂದ್ಬಿಡ್ತು. ನಾನು ಹೇಳ್ತಿರೋದು ಸಮ್ವೇರ್ ಅರೌಂಡ್ ಏಪ್ರಿಲ್ ಮೇನಲ್ಲಿ BP ಕಂಟ್ರೋಲಿಗೆ ಬಂದ್ಬಿಡ್ತು.
ಯಾವ ಇಯರ್? 20.
2019ನಲ್ಲಿ ಏಪ್ರಿಲ್ ಮೇನಲ್ಲಿ ಬಂದಿದ್ದು, ಜೂನ್ ಜುಲೈ ಆಗಸ್ಟ್ ಹೊತ್ತಿಗೆ ಕಿಡ್ನಿ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು. 3 ತಿಂಗಳು ಆ ಮೆಡಿಸಿನ್ ತಗೊಂಡಿದ್ದಿದ್ದು ನಾನು. ಬಟ್ ಆ ಮೆಡಿಸಿನಿಂದ ಅಂತ ನನಗೆ ಆವಾಗ ಗೊತ್ತಿಲ್ಲ. 3 ತಿಂಗಳಿಗೆ ಏನಾಗೋಯ್ತು, ಕಿಡ್ನಿ ಬಂದು ಕ್ರಿಯೇಟಿನಿನ್ ಅಂತ ಚೆಕ್ ಮಾಡ್ತಾರೆ, ವೇಸ್ಟ್, ಅದು ಬಂದು ಇರಬೇಕಾಗಿರೋದು ಲೆಸ್ ದೆನ್ 1.2 ಇರಬೇಕು, 1.8ಗೆ ಬಂದ್ಬಿಡ್ತು. ಆವಾಗ ಡಾಕ್ಟ್ರು ಇದು ಪ್ರಾಬ್ಲಮ್ ಇದೆ, ಇದು ಕ್ರೋನಿಕಾ ಅಕ್ಯೂಟಾ ಚೆಕ್ ಮಾಡೋಣ ಅಂತ, ತಾತ್ಕಾಲಿಕವಾಗಿ ಬಂದಿರೋ ಸಮಸ್ಯೆನ ಪರ್ಮನೆಂಟಾಗಿ ಬಂದಿರೋದು ಅಂತ ಚೆಕ್ ಮಾಡೋಕ್ಕೆ ಏನು ಹೇಳಿದ್ರು, ನನ್ನನ್ನು ಅಡ್ವೈಸ್ ಮಾಡಿದ್ರು. ಬಟ್ ಆವಾಗ ಗೊತ್ತಾಯಿತು, 2-3 ಸಲ ಚೆಕ್ ಮಾಡಿದ್ಮೇಲೆ ಗೊತ್ತಾಯಿತು ಕಿಡ್ನಿ ಇಶ್ಯೂ ಸ್ಟಾರ್ಟ್ ಆಗಿದೆ ಅಂತ. ಸೊ ಅದು ಸ್ಟಾರ್ಟ್ ಆಗಿ ಅದರಿಂದ ಹಾರ್ಟ್ ಇಶ್ಯೂ ಬರೋದು because of the ಕಿಡ್ನಿನೂ ಬರುತ್ತೆ. ಯಾಕೆಂದರೆ ನೀರು ಹೊರಗಡೆ ಹೋಗಲಿಲ್ಲ ಅಂದಾಗ ಹಾರ್ಟಿಗೆ ಪ್ರೆಷರ್ ಆಗುತ್ತೆ. ಬಟ್ ನಮಗೆ ಗೊತ್ತಾಗಿದ್ದು ಹಾರ್ಟಿಂದ ಕಿಡ್ನಿ ವಿಷಯ ಅಂತ ಗೊತ್ತಾಯಿತು. ಸೊ ಇದಾಗಿ 2020ಕ್ಕೆ ಬರೋಷ್ಟೊತ್ತಿಗೆ ಅದು ಭಾಳನೇ ಸಮಸ್ಯೆ ಆಯಿತು. 2020ರಲ್ಲಿ ಜುಲೈ ಆಗಸ್ಟ್ ಅಷ್ಟೊತ್ತಿಗೆ ಡಯಾಲಿಸಿಸ್ಸು ಸಜೆಸ್ಟ್ ಮಾಡಿದ್ರು. ಅಲ್ಲಿಂದ ನಾನು ಡಯಾಲಿಸಿಸಲ್ಲಿ ಇದ್ದೀನಿ.
ಎಷ್ಟು ವರ್ಷದಿಂದ? 20.
2020 ಸಮ್ವೇರ್ ಅರೌಂಡ್ ಮೇ ಜೂನಿಂದ ಇವತ್ತವರೆಗೂ ಡಯಾಲಿಸಿಸಲ್ಲೇ ಇದ್ದೀನಿ. ವೀಕ್ಲಿ 3 ಸಲ ಮಾಡ್ತಾಯಿದ್ದೀನಿ.
ಎಲ್ಲಿ?
ಶ್ರೀಕೃಷ್ಣ ಸೇವಾಶ್ರಮ ಅಂತ JP ನಗರಲ್ಲಿ ಪೇಜಾವರ ಶ್ರೀಗಳದೊಂದು ಆಸ್ಪತ್ರೆ ಇದೆ. ಅಲ್ಲಿ ಫಸ್ಟು ಅಲ್ಲಿಗೆ ನಾನು ಹೋದಾಗ ನಮ್ಮ ಫೋರ್ಟೀಸಲ್ಲಿ ನನ್ನ ಟ್ರೀಟ್ ಮಾಡಿದ ಡಾಕ್ಟ್ರೇ ಅಲ್ಲಿಗೂ ಬರ್ತಾಯಿದ್ರು. ಸೊ ಸೇಮ್ ಡಾಕ್ಟ್ರು ಕಮ್ಮಿ ರೇಟಲ್ಲಿ ಸಿಗ್ತಾರೆ ಅಲ್ಲಿ ಅಂತ ನಾನು.
ಏನು ಚಾರ್ಜ್ ಮಾಡೋರು?
ಎಷ್ಟು ಬರುತ್ತೆ ಖರ್ಚು?
ಡಯಾಲಿಸಿಸ್ಗೆ ಒಂದಕ್ಕೆ 1600 ರೂಪಾಯಿ. ಅದು ನನಗೊಂದು ಬೇರೆ ಯಾವುದೋ ಒಂದು ಫಸ್ಟ್ ಬಿಗಿನಿಂಗಲ್ಲಿ ಯೂಸ್ ಮಾಡಿ ಡಯಾಲೈಸರ್ ಯೂಸ್ ಮಾಡೋಕ್ಕಾಗಲ್ಲ, ಅದೇನೋ TMP some values parameter ಏನೋ ವ್ಯತ್ಯಾಸ ಇದೆ, ಬೇರೆ ಯೂಸ್ ಮಾಡಬೇಕು ಅಂದರು.
ಎಷ್ಟು ಸತಿ ಮಾಡಿಸಿದ್ದೀರ ಲೆಕ್ಕಕ್ಕಿದು ಈಗಾಗಲೇ? ವಾರಕ್ಕೆ 3?
ಈ ವಾರಕ್ಕೆ 3, ತಿಂಗಳಿಗೆ 12, ಒಂದೊಂದು ಸಲ ಎಕ್ಸ್ಟ್ರಾ ಆಗುತ್ತೆ.
ಇಂಟು 1600.
ರಫ್ಲಿ ಅರೌಂಡ್ ಅದು plus blood checkup, weekly blood checkup ಮಾಡ್ತಾರೆ ವೀಕ್ಲಿ.
2000 ರೂಪಾಯಿ.
ಆಮೇಲೆ ಇದೇನಾಗುತ್ತೆ ಅಂದರೆ ಡಯಾಲಿಸಿಸ್ ಮಾಡಬೇಕಾದ್ರೆ ಬರೀ ನೀರು ಹೋಗಲ್ಲ, ನೀರು ಜೊತೆ ಪ್ರೋಟೀನ್ ಹೋಗ್ಬಿಡುತ್ತೆ, ವಿಟಮಿನ್ ಹೋಗುತ್ತೆ, ದೇಹದಲ್ಲಿರೋ ಶಕ್ತಿಗಳೂ ಹೋಗ್ತಾ ಇರುತ್ತೆ.
ಹ್ಞೂ ಹ್ಞೂ
ಅದನ್ನು ಕಂಪೆನ್ಸೇಟ್ ಮಾಡೋದಕ್ಕೆ ಇಂಜೆಕ್ಷನ್ಗಳಾಕ್ತಾರೆ,
ಹ್ಞೂ
ಬ್ಲಡ್ಡು ಇಂಪ್ರೂವ್ ಆಗೋಕ್ಕೆ ಇಂಜೆಕ್ಷನ್ ಹಾಕ್ತಾರೆ, ಹೆಮೋಗ್ಲೋಬಿನ್ ಇಂಪ್ರೂವ್ ಆಗೋಕ್ಕೆ ಇಂಜೆಕ್ಷನ್ ಹಾಕ್ತಾರೆ. ಈ ಥರ ಎರಿಥ್ರೋಪ್ರೋಟೀನ್ ಅಂತ ಒಂದು ಸ್ಟೆರಾಯ್ಡ್ಸ್ ಕೊಡ್ತಾರೆ.
ಎಲ್ಲ ತಿಂಗಳಿಗೆ 25,000 ಆ್ಯಾವ್ರೇಜ್, 30,000.
30ವರೆಗೂ ಬರುತ್ತೆ, 30ವರೆಗೂ ಬರುತ್ತೆ. ಒಂದು ಚೂರು ವ್ಯತ್ಯಾಸ ಆಗ್ಬಿಟ್ರೆ 30ವರೆಗೂ ಬರುತ್ತೆ ಬರೀ ಮೆಡಿಕಲು. ಆಮೇಲೆ
ತಿಂಗಳಿಗೆ 30 ಅಂತಂದರೆ 12 3 2 ಲಕ್ಷ, 2.5 ಲಕ್ಷ ನಿಮಗೆ ಆಲ್ಮೋಸ್ಟ್ ಪರ್ ಇಯರ್.
ಬಂದ್ಬಿಡುತ್ತೆ. ಅದಲ್ಲದೆ ನಾನು ತಿರುಗಿ ಓಡಾಡೋದು ಮತ್ತು ಮನೆಗೆ ಬೇಕಾಗಿರೋದು ಇವೆಲ್ಲ ಇರುತ್ತೆ. ಸೊ ಇದು ಒಂದು ಸ್ವಲ್ಪ ಸ್ಟ್ರೆಸ್ ಆಯಿತು. ಆದರೆ ನಾನು ಹೊರಗಡೆ ಹೇಳ್ಕೊಳಂಗಿಲ್ಲ, ಕಾಯಿಲೆ ಇದೆ ಅಂದ್ಬಿಟ್ಟು ಸಿನಿಮಾ ಇಂಡಸ್ಟ್ರೀಲಿ ಹೇಳ್ಕೊಂಡ್ರೆ ಕರೆಯೋರು ಕರಿಯಲ್ಲ. ಸೊ ನನಗೆ ಕ್ಯಾರೆಕ್ಟರ್ಗಳು ಬರ್ತಾಯಿತ್ತು, ಆ್ಯಕ್ಟಿಂಗ್ ಬರ್ತಿತ್ತು, ಡೈರೆಕ್ಷನ್ 2 ಪಿಕ್ಚರ್ ಬಿಟ್ಟೆ ಬಂದಮೇಲೆ. ನೋಡಿ ಅದು ಹೆಂಗೆ ಅಂದರೆ ನಾವು ಮಾಡೋಕ್ಕೆ ರೆಡಿ ಇದ್ದಾಗ ಬರಲಿಲ್ಲ, ಕಾಯಿಲೆ ಬಂದಾಗ ಒಂದಿಬ್ಬರು ಅಪ್ರೋಚ್ ಮಾಡಿ ಮಾಡೋಣ ಮಾಡೋಣ ಅಂದರು. ಏನು ಮಾಡೋಕ್ಕಾಗತ್ತೆ, ಆಗಲ್ಲ. ವಾರಕ್ಕೆ 3 ದಿನ ನಾನು ಇರ್ತೀನಿ ಅಂದರೆ ಆಗಲ್ಲ. ಆ್ಯಕ್ಟಿಂಗು ಅಷ್ಟೇ, ಯಾವತ್ತೂ ಡಯಾಲಿಸಿಸ್ ಇರಲ್ವೋ ಆವತ್ತಿನ ದಿವಸ ಮಾಡೋದಕ್ಕೆ ಆವಾಗವಾಗ ನನಗೆ ಸ್ವಲ್ಪ ಇನಿಷಿಯಲ್ ಪೀರಿಯಡಲ್ಲಿ ಸ್ವಲ್ಪ ಶಕ್ತಿ ಇತ್ತು. ಅದು ಯಾವಾಗ ಇವಾಗ ಇದು 5th year ನಡೀತಾ ಇರೋದು. So as a year goes by ಇವಾಗ ಬಿಕಮ್ ವೀಕ್ ಆಗ್ತಾ ಹೊರ್ಟೋಗ್ತೀವಿ. ಸೊ ಇವಾಗ ಕಿಡ್ನಿ ಪ್ರಾಬ್ಲಮ್ ಇದೆ, ಅದಕ್ಕೇನು ಆಲ್ಟರ್ನೇಟಿವ್, ಏನು ಅದಕ್ಕೆ ಸೊಲ್ಯೂಷನ್ ಅನ್ನೋದೇ ಮುಖ್ಯ ಪಾಯಿಂಟ್. ಅದಕ್ಕಿರೋದು ಅಲೋಪತಿಲಿ ಎರಡೇ solution, either you go for dialysis, go for transplantation. ಟ್ರಾನ್ಸ್ಪ್ಲಾಂಟೇಷನಲ್ಲಿ ಯಾರಾದರೂ ರಿಲೇಟಿವ್ಸ್ಗಳೇ ಕೊಟ್ಟರೆ, ಮನೇಲೇ ಇರೋರು ಬ್ಲಡ್ ರಿಲೇಟಿವ್ಸಲ್ಲಿ ಕೊಡೋದಕ್ಕೆ ರೂಲ್ಸ್ ಇದೆ.
ನಿಮಗೆ ಮದುವೆ ಆಗಿಲ್ಲಲ್ಲ?
ಇಲ್ಲ, ಆಗಿಲ್ಲ. ನಾನು ಮದುವೆನೇ ಆಗಲಿಲ್ಲ. ನಾನು ಇದ್ದಿದ್ದು ನಮ್ಮ ಅಣ್ಣನ ಜೊತೇಲಿ, ತಾಯಿ ಜೊತೇಲಿ ಅಷ್ಟೇ ಇದ್ದಿದ್ದು. ಒಂದು ಥರದಲ್ಲಿ ಇವಾಗ ಯೋಚನೆ ಮಾಡಿದ್ರೆ ಅದು ಒಳ್ಳೇದೇ ಅನಿಸುತ್ತೆ ಈ ಪ್ರಾಬ್ಲಮ್ ಎಲ್ಲ ನೋಡಿದಾಗ. ಇನ್ನೊಂದು ಥರದಲ್ಲಿ ಯೋಚನೆ ಮಾಡಿದ್ರೆ ಅದು ಮಾಡ್ಕೊಂಡಿದ್ರೆ ಈ ಪ್ರಾಬ್ಲಮ್ ಬರ್ತಿರ್ಲಿಲ್ವೇನೋ ಅನಿಸುತ್ತೆ. We don't know. ಈಗಿರೋ ಪರಿಸ್ಥಿತಿ ಇದು, we have to face, I have to face, ನಾನೇ ಅದನ್ನು ಫೈಟ್ ಮಾಡಬೇಕು. ಒಳ್ಳೇದು, ಯಾರೋ ಇನ್ನೊಬ್ರಿಗೆ ನನ್ನಿಂದ ಸಮಸ್ಯೆ ಇಲ್ಲ ಅನ್ನೋದು. ಆ ಸಿನಿಮಾ ನಿಮ್ಗೆ ಗೊತ್ತೇ ಇದೆ ವೀರೇಶ್ ಅವರೇ, ನೀವಂತೂ ನಮಗಿಂತಲೂ ಸೀನಿಯರು, ಇಂಡಸ್ಟ್ರಿನ A to Z ನೋಡಿದ್ದೀರ. ಇಲ್ಲಿ ಯಾರ್ದು ಜೀವನ ಸ್ಥಿರವಾಗಿರೋದಿಲ್ಲ. ಎಸ್ಪೆಷಲಿ ಹಣ ಆಗ ಅನ್ನೋದು ಭಾಳ ದೊಡ್ಡ ಸಮಸ್ಯೆ ಆಗೇ ಇರುತ್ತೆ ಇಲ್ಲಿ. ಇಲ್ಲಿ ಪ್ರೊಟೆಕ್ಷನ್ ಅನ್ನೋದು ಇಲ್ಲ. ಸೊ ನಮ್ಮ ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಒಂದು, ಪ್ಯಾಷನ್ ಅನ್ನೋದು ಬಿಟ್ಬಿಟ್ರೆ ಮಿಕ್ಕಿದೆಲ್ಲ ವಿಷಯದಲ್ಲಿ ಇದು ಒಂದು ರಿಸ್ಕಿ ಜಾಗನೇ. ಬಟ್ ಇಷ್ಟಪಟ್ಟು ಬಂದಿದ್ದೀವಿ, ಅದರಿಂದ ಒಂದಷ್ಟು ಸಮಸ್ಯೆಗಳು ಬಂದಿದೆ.
ಅಲ್ಲ, ಈಗ ಟ್ರಾನ್ಸ್ಪ್ಲಾಂಟೇಷನ್ ಮಾಡ್ತಾ ಇದ್ದಾರಾ?
ಈಗ ಏನಾಯಿತು ಅಂದರೆ, ಇವಾಗ ಅದು ಒಂದು ರೂಲ್ಸ್ ಏನಿದೆ ಅಂತಂದರೆ, ಆ ಡಯಾಲಿಸಿಸ್ ಸ್ಟಾರ್ಟ್ ಆಗಿ ವಿತಿನ್ 6 ಮಂತ್ಸು ಆ ರಿಪೋರ್ಟೆಲ್ಲ ತಗೊಂಡು ಟ್ರಾನ್ಸ್ಪ್ಲಾಂಟ್ ಅಥಾರಿಟಿ ಆಫ್ ಕರ್ನಾಟಕ ಅಂತ ಒಂದು ಇದಿದೆ, ಜೀವ ಸಾರ್ಥಕತೆ ಅಂದ್ಬಿಟ್ಟು ಸಂಜಯ್ ಗಾಂಧಿ ಆಸ್ಪತ್ರೆ ಜಯನಗರದಲ್ಲಿ ಮಾಡಿ ಮೇಲೆ ಫಸ್ಟ್ ಫ್ಲೋರಲ್ಲಿ ಒಂದು ಅಂಗ ಸಂಸ್ಥೆ ಇದೆ ಸರ್ಕಾರದ್ದು. ಅಲ್ಲಿ ನಾವು 3,000 ಕೊಟ್ಬಿಟ್ಟು ನಮ್ಮ ರಿಪೋರ್ಟ್ಗಳೆಲ್ಲ ಕೊಟ್ಬಿಟ್ಟು ರಿಜಿಸ್ಟರ್ ಮಾಡಿಬಿಟ್ರೆ ಅಲ್ಲಿಗೆ ನಮ್ಮ ಹೆಸರು ಆ ಟೈಮಿಂದ ಹಿಡಿದು ಪಕ್ಕ ಟೈಮಿಂದ ಹಿಡಿದು ಅದು ರಿಜಿಸ್ಟರ್ ಆಗಿಬಿಡುತ್ತೆ. ಅಲ್ಲಿಂದ ಅವರು ಏನು ಮಾಡ್ತಾರೆ, ಯಾರಾದರೂ ಬ್ರೈನ್ ಡೆಡ್ಡು ಈ ಥರ ಬಂದರೆ ಇಡೀ ಕರ್ನಾಟಕದಲ್ಲಿ ಸೀನಿಯಾರಿಟಿ ನಂತರ ಎಷ್ಟೋ ಜನ ಇರ್ತಾರೆ, ಆ ಆರ್ಡ್ರಲ್ಲಿ ಕೊಡ್ತಾ ಬರ್ತಾರೆ. ಜನರಲಿ ಡಯಾಲಿಸಿಸ್ಗೆ ಹೋದವ್ರಿಗೆ 3ರಿಂದ 4 ವರ್ಷ ಟೈಮ್ ತೊಗೊಳತ್ತೆ ಅದು ಸಿಗೋದಕ್ಕೆ ನಮ್ಮ ಸೀನಿಯಾರಿಟಿ. ಆಮೇಲೆ ಅಲ್ಲಿ ಇನ್ನೊಂದೇನಿದೆ ಅಂದರೆ, ಯಂಗ್ ಆಗಿರೋರಿಗೆ ಪ್ರಿಫರೆನ್ಸ್ ಇರುತ್ತೆ. 30 ವಯಸ್ಸು, 25 ವಯಸ್ಸು, 28 ವಯಸ್ಸಿದ್ದರೆ ಅವರು ಟೈಮ್ ಕಮ್ಮಿ ಇದ್ರೂ ಅವ್ರಿಗೆ ಫಸ್ಟ್ ಕೊಡ್ತಾರೆ, because ಅವ್ರಿಗೆ ಲೈಫ್ ಇನ್ನೂ ಇದೆ ಅಂತ. ಸ್ವಲ್ಪ ಏಜ್ ಆಗಿ 60+ ಇದ್ದವ್ರಿಗೆ ಅವರು ಲಾಸ್ಟಲ್ಲಿ ಕೊಡ್ತಾರೆ ಆಪ್ಷನ್. ಸೊ ನನಗೇನಾಯಿತು, ಈ ಥರ ಆಯಿತು, ನಾನು ಮಾಡಿಸಿದ್ದೆ, ನಾನು 2020 ಆಗಸ್ಟಲ್ಲೇ ಮಾಡಿಸ್ಬಿಟ್ಟೆ ನಾನು. ಬಟ್ ನನಗೆ ಮಧ್ಯದಲ್ಲಿ ಕೋವಿಡ್ ಬಂದ್ಬಿಡ್ತಲ್ಲ, ಈ ಕೋವಿಡ್ ಬಂದಾಗ ಒಂದು ವರ್ಷ ಪೂರ್ತಿ ಟ್ರಾನ್ಸ್ಪ್ಲಾಂಟೇಷನ್ ಸ್ಟಾಪ್ ಆಗೋಯ್ತು. ಅಲ್ಲಿ ಆರ್ಗನ್ ತಗೊಳ್ಳೋದು ಇಲ್ಲ, ಕೊಡೋದು ಇಲ್ಲ, ಆಪ್ರೇಷನ್ ಇಲ್ಲ ಅಂತ. ಸೊ ಆದ್ದರಿಂದ ಒಂದು ವರ್ಷ ನಮಗೆ ಎಲ್ರಿಗೂ ಬ್ಯಾಕ್ಲಾಗ್ ಹೊಡೀತು. ಹೊಡೆದಿದ್ದಕ್ಕೆ ಈ 2025ಕ್ಕೆ ಬಂತು. ಆ ಕೋವಿಡ್ ಬಂದಿಲ್ಲ ಅಂದರೆ ನಂಗೆ 24ರಲ್ಲೋ 23ರಲ್ಲೋ ನಂಗೆ ಒಂದು ಕಿಡ್ನಿ ಸಿಕ್ಕಿರೋದು ಅಷ್ಟೊತ್ತಿಗೆ ಅಂದರೆ. ಆದರೆ ಇವಾಗ ನನಗೆ ಬಂದಿದೆ, ಸೀನಿಯಾರಿಟಿ ಬಂದಿದೆ. ಅಟ್ ಪ್ರೆಸೆಂಟ್ ಏನಾಗಿದೆ ಅಂದರೆ ಸ್ಟೇಟಲ್ಲೂ ಸೀನಿಯಾರಿಟಿ ಬಂದಿದೆ. ಮತ್ತು ನಾನು ಟ್ರಸ್ಟ್ ವೆಲ್ ಅಂದ್ಬಿಟ್ಟು ಒಂದು ಆಸ್ಪತ್ರೆ ಶಿವಾಜಿ ಟಾಕೀಸ್ ಎದುರುಗಡೆ JC ರೋಡಲ್ಲಿ ಇದೆ. ಅಲ್ಲಿ ನಾನು ಶಿಫ್ಟ್ ಮಾಡಿಕೊಂಡೆ ವಿಕ್ಟೋರಿಯಾದಿಂದ ಅಲ್ಲಿಗೆ. ಆವಾಗ ಅವ್ರ ಆಸ್ಪತ್ರೆಯಲ್ಲಿ ಸೀನಿಯಾರಿಟಿಲಿ 1 ಇದೆ, ಸ್ಟೇಟಲ್ಲೂ 1, 2, 3 ಜನ 4 ಜನರಲ್ಲಿ ನಾನು ಇದ್ದೀನಿ. ಸೊ it is ಎಲ್ಲಿಗೆ ಬಂದು ನಿಂತಿದೆ ಇವಾಗ ಅಂತಂದರೆ, ಎನಿ ಟೈಮ್ ಅದು ಸಿಕ್ಕಿದಾಗ ಅವರು ಕರೀತಾರೆ ನಮ್ಮನ್ನು. ಅದು ಹೆಂಗೆ ಅಂದರೆ ಅವ್ರಿಗೂ ಗೊತ್ತಿರೋದಿಲ್ಲ ಯಾವ ಟೈಮಲ್ಲಿ ಯಾರು ಬ್ರೈನ್ ಡೆಡ್ ಆಗ್ತಾರೆ, ಫ್ಯಾಮ್ಲಿ ಒಪ್ಕೋಬೇಕು, ಅವರು ಕೌನ್ಸಿಲಿಂಗ್ ಮಾಡಬೇಕು. ಆಮೇಲೆ ಅದರಲ್ಲಿ ಎಲ್ಲಿ ಯಾವ ಆಸ್ಪತ್ರೆ ಇದ್ದಾರೋ ಆಸ್ಪತ್ರೆಯಲ್ಲಿ ಇರೋರ್ಗು ಒಂದು ಕಿಡ್ನಿ ಕೊಡ್ತಾರೆ, ನಮಗೊಂದು ಕೊಡ್ತಾರೆ. ಸೊ ಇದೆಲ್ಲ ಪ್ರೋಸೆಸ್ಸಲ್ಲಿ ನನಗೆ ಇವಾಗ ಅಲ್ಲಿ ಮಾತಾಡಿರೋ ಪ್ರಕಾರ it can be any time, ಒಂದು ತಿಂಗಳಲ್ಲಿ 1.5 ತಿಂಗಳೊಳಗಡೆ ಗ್ಯಾರಂಟಿ ಆಗತ್ತೆ, ಸಿಕ್ಬಿಡುತ್ತೆ, ಅದು ಹಾಗೆ ಆಗುತ್ತೆ, ನೀವು ಅದಕ್ಕೆ ಪ್ರಿಪೇರ್ ಎಲ್ಲ ಮಾಡ್ಕೊಳ್ಳಿ ಅಂತ ಹೇಳಿ ಅವರು ಎಲ್ಲ ನಮಗೆ ಒಂದಷ್ಟು ಬಡ್ಜೆಟು ಅದು ಎಲ್ಲ ಕೊಟ್ಟು, ಅವರು ನಮಗೆ ಫಸ್ಟು ಬರೀ ಟ್ರಾನ್ಸ್ಪ್ಲಾಂಟೇಷನ್ಗೆ 10 ಈಗ ಟ್ರಸ್ಟ್ ವೆಲ್ಲಲ್ಲಿ ನಮ್ಗೆ ಕೊಟ್ಟಿರೋದು ಎಸ್ಟಿಮೇಷನ್ನೇ 15 ಲಕ್ಷ ಕೊಟ್ಟಿದ್ದಾರೆ.
ಎಷ್ಟು?
ಆಮೇಲೆ ಒಂದು 5 ಇಟ್ಕೊಳ್ಳಿ ಅಂತ ಹೇಳಿದ್ದಾರೆ, ಅಂದರೆ 20ಕ್ಕೆ ಬರುತ್ತೆ. ಆಮೇಲೆ ಕಾಂಪ್ಲಿಕೇಶನ್ಸ್ ಏನಾದ್ರು ಆಗೋಗ್ಬಿಟ್ರೆ, because I am a cardiac patient, ನನಗೆ ಆಲ್ರೆಡಿ ಒಂದು ಬೈಪಾಸ್ ಆಗಿರೋದ್ರಿಂದ they cannot predict ಮಾಡೋಕ್ಕಾಗಲ್ಲ.
ಏನಂತಾರೆ ಇನ್ಫೆಕ್ಷನ್ಗಳ ಚಾನ್ಸಸ್ಸು ಜಾಸ್ತಿ ಇರೋದ್ರಿಂದ ನನಗೆ ಹತ್ರನೇ ಇರೋಕ್ಕೆ ಹೇಳಿದ್ದಾರೆ. ಆಸ್ಪತ್ರೆಗೆ ನೀವು ಭಾಳ ಹತ್ರನೇ ಇರಿ, ಮ್ಯಾಕ್ಸಿಮಮ್ 10-15 ನಿಮಿಷದೊಳಗಡೆ ಆಸ್ಪತ್ರೆಗೆ ಬರೋಂಗೆ ಇರಬೇಕು. ಈ ಥರ ಎಲ್ಲ ಒಂದು ಇದು ನೋಡಿದಾಗ ನನಗೊಂದು ರಫ್ಲಿ 25 ಪ್ಲಸ್ ಒಂದು 5 ಅಂದರು 30 ಲ್ಯಾಕ್ಸು ನನಗೆ ಇದೆ. ಯಾಕೆಂದರೆ ಇವಾಗ ನಾನು ಒಂದು ಸಲ ಸರ್ಜರಿಗೆ ಹೋಗ್ಬಿಟ್ಟೆ ಅಂದರೆ ಅಲ್ಲಿಂದ ಒಂದು ವರ್ಷ ನನಗೆ ಕೆಲಸ ಮಾಡೋಕ್ಕೂ ಆಗಲ್ಲ, ಇನ್ಕಮ್ ಇರಲ್ಲ, ಕೆಲಸ ಮಾಡೋಕ್ಕಾಗಲ್ಲ, ಇನ್ಕಮ್ ಇರಲ್ಲ. ಬಟ್ ಖರ್ಚು ಮಾತ್ರ ಮೆಡಿಕಲ್ಲಿನೂ ಇರುತ್ತೆ, ಫ್ಯಾಮ್ಲಿ ಇದು ಮೇಂಟೆನೆನ್ಸ್ ಎಲ್ಲ ಇರುತ್ತೆ. ಮೆಡಿಸಿನ್ಸ್ ಬೇರೆ ಕಾಸ್ಟ್ಲಿ ಇರುತ್ತೆ, ಇಂಜೆಕ್ಷನ್ಗಳು 25,000 30,000 ಈ ಥರ ಎಲ್ಲ ಇದೆ ಅದು, ಅದನ್ನು ಫೈಟ್ ಮಾಡಲಿಕ್ಕೆ ಅಂತ. ಸೊ ಇದೆಲ್ಲ ಇರೋದ್ರಿಂದ ಇವತ್ತಿನ ನನ್ನ ಪರಿಸ್ಥಿತಿ ಎಲ್ಲಿಗೆ ಬಂದು ನಿಂತಿದೆ ಅಂದರೆ, ಅವಕಾಶ ಇದೆ, ಈ ದೇಹಕ್ಕೆ ನಾನೊಂದಷ್ಟು ಸಪೋರ್ಟ್ ಮಾಡೋಕ್ಕೆ ನನಗೊಂದು ಅವಕಾಶ ಇದೆ. ಇದು ನನಗೋಸ್ಕರ ದುಡಿದಿದೆ ಒಂದು ಕಳೆದ 35-40 ವರ್ಷದಿಂದ. ಇದು ನಾನು ಹೇಳ್ದಂಗೆಲ್ಲ ಎರ್ರ ಬೆರ್ರಿ ಕೆಲಸ ಮಾಡಿ ನಿದ್ದೆ ಮಾಡಿದೆ, ದುಡ್ದು ಅದು ಸಫರ್ ಆಗಿದೆ. ಈಗ ಅದಕ್ಕೆ ಸಪೋರ್ಟ್ ಮಾಡಬೇಕು ಅಂತಂದರೆ ಇದು ಇನ್ನು ಟ್ರಾನ್ಸ್ಪ್ಲಾಂಟೇಷನ್ ಸಪೋರ್ಟು ಕೊಟ್ಟಾಗ ಇದಾಗುತ್ತೆ. ಒಂದು 20 ಆದರೂ ಮಿನಿಮಮ್ಮು ಬೇಕಾಗುತ್ತೆ, ಗ್ಯಾರಂಟಿ. ಏನಾದ್ರು ಬೇರೆ ಅರೇಂಜ್ಮೆಂಟ್ ಮಾಡಿಕೊಂಡ್ರೆ 26 ಬೇಕಾಗುತ್ತೆ. ಸೊ ಅದರಿಂದಲೇ ನಾನು ಭಾಳ ಯೋಚನೆ ಮಾಡಿನೇ ಈ ತೀರ್ಮಾನಕ್ಕೆ ಬಂದೆ. ಪಬ್ಲಿಕ್ಕಿಗೆ ಹೇಳಬೇಕಾ, ಜನಗಳ ಹತ್ರ ಹೇಳಬೇಕಾ, ಇಷ್ಟು ವರ್ಷ ಕೆಲಸ ಮಾಡ್ಕೊ, ಅವ್ರಿಗೊಂದು ಇಮೇಜ್ ಇರುತ್ತೆ, ಡೈರೆಕ್ಟ್ರು ಅಂದರೆ ಒಂದು ಇಮೇಜ್. ಈಗ ಏನಾಗುತ್ತೆ, ನಾವು ಯಾರ ಹತ್ರನೇ ಹೋಗಿ ಏನೋ ಒಂದು ಕೇಳಿದ್ರೆ, ಏನ್ರಿ ನೀವು ಡೈರೆಕ್ಟ್ರು 20-25 ಲಕ್ಷ ತೊಗೋತೀರಾ ಅಂತ, ಅದು ಅವ್ರ ಇಮೇಜ್ ಹಂಗಿರುತ್ತೆ. ಬಟ್ ಸಿನಿಮಾ ಲ್ಯಾಂಡ್ ಹಂಗಿಲ್ಲ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಹೊರಗಡೆ ಇರೋರಿಗೆ ಸಿನಿಮಾ ಬೇರೆ ಥರ ಇರುತ್ತೆ, ಒಳಗಡೆ ಇರೋರಿಗೆ ಸಿನಿಮಾ ಏನು ಅನ್ನೋದು ಗೊತ್ತಿರುತ್ತೆ.
ಅಲ್ಲ, ಈಗ ನೀವೇನು ಹೇಳ್ಬೇಕು ಅಂತ ಈಗ ಕೇಳ್ತಾ ಇದ್ದೀರ, ಕಾಸು ಯಾರು ಹೆಲ್ಪ್ ಮಾಡಿ ಅಂತ.
ಹೌದು, ಈಗ ನಾನೇನು ಹೇಳ್ತಿದ್ದೀನಿ ಅಂದರೆ, ನಾನು ನಂದು ಅಕೌಂಟ್ ನಂಬರು ಕೊಡ್ತೀನಿ. ನಾನು ಇದು ಎಲ್ರಿಗೂ ಕೇಳ್ತಿರೋದೇನಂತಂದರೆ, ನನಗೆ ನಿಮ್ಮ ಕೈಲಾದಷ್ಟು, ನಿಮಗೆ ಅನಿಸಿದಷ್ಟು ಅಮೌಂಟನ್ನು ನನಗೆ ಸ್ವಲ್ಪ ಸಹಾಯ ಮಾಡಿ. ಈ ಟೈಮಾಗಿ ಈ ಒಂದು ಸಂಕಷ್ಟದಿಂದ ಹೊರಗಡೆ ಬಂದು ಹೆಲ್ತಿಯಾಗಿ ಮತ್ತೆ ನಾನು ಸಿನಿಮಾದಲ್ಲಿ ಕೆಲಸ ಮಾಡೋದಕ್ಕೆ ಬೇಕಾದ ಒಂದು ಇದು ಏನು ಚೈತನ್ಯ ಎಲ್ಲ ಬರೋದಕ್ಕೆ ಅಂದರೆ ನನಗೆ ಹಣ ಅವಶ್ಯಕತೆ ಇದೆ. ಆದ್ದರಿಂದ ನಾನು ಎಲ್ಲ ಕನ್ನಡ ಪ್ರೇಕ್ಷಕರಿಗೆ, ಎಲ್ಲ ಕನ್ನಡ ಭಾಷೆಯ ಅಭಿಮಾನಿಗಳಿಗೆ, ನಮ್ಮ ಸಿನಿಮಾ ಅಭಿಮಾನಿಗಳಿಗೆ ಹೇಳ್ತಿರೋದು, ದಯವಿಟ್ಟು ನನಗೆ ಈ ಸಮಯದಲ್ಲಿ ಒಂದು ಸ್ವಲ್ಪ ನಿಮ್ಮ ಕೈಲಿ ಇಷ್ಟೇ ಅಂತ ನಾನು ಕೇಳಲ್ಲ, ನಿಮ್ಮ ಕೈಲಿ ಎಷ್ಟೆಷ್ಟಾಗುತ್ತೆ ಅಷ್ಟನ್ನು ನೀವು ಕಂಟ್ರಿಬ್ಯೂಟ್ ಮಾಡಿ. ನಂದು ಅಕೌಂಟ್ ನಂಬರು, QR ಕೋಡು, Paytm, ಆಮೇಲೆ ಫೋನ್ಪೇ ಪ್ರತಿಯೊಂದು ನಾನು ನಿಮಗೆ ಡಿಸ್ಪ್ಲೇಲಿ ಕೊಡ್ತೀನಿ.
ಡಿಸ್ಪ್ಲೇ ಆಗುತ್ತೆ.
ಅದರಲ್ಲಿ ಮೂಲಕ ನೀವು ನನಗೆ ಕಳಿಸಿ ಸಹಾಯ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ.